ಯಾವ ಗೊಂದಲನೂ ಇಲ್ಲ. ಈಗಾಗಲೇ ಒಂದು ಬ್ರೇಕ್ಫಾಸ್ಟು ಸಿ ಎಮ್ ಜೊತೆ, ಇನ್ನೊಂದು ಬ್ರೇಕ್ಫಾಸ್ಟ್ ಅಧ್ಯಕ್ಷ ಜೊತೆ ಹೇಳ್ಬಿಟ್ಟು ಎರಡು ಪ್ರೆಸ್ ಕಾನ್ಫರೆನ್ಸಲ್ಲಿ ಸಂಪೂರ್ಣವಾಗಿ ಏನೆಲ್ಲ ಹೇಳಬೇಕು ಹೇಳಿದ್ದಾರೆ. ಇಬ್ಬರು ಕೂಡ ಹೇಳಿದ್ದಾರೆ. ಏನಿದು ತೀರ್ಮಾನ ಪಕ್ಷದ ಹೈಕಮಾಂಡ್ ಅಂತ ಹೇಳಿದ್ದಾರೆ. ಅಲ್ಲಿಗೆ ಆ ವಿಚಾರ ಮುಗಿಯಿತು. ಈಗ ನಮ್ದಿರೋದು ಮುಂದೆ ಇರೋದು ವಿಧಾನಮಂಡಲ. ಬೆಳಗಾಮಲ್ಲಿ ಸೆಷನ್ ನಡೆಯುತ್ತೆ, ಸುಮಾರು ಹತ್ತೊಂಬತ್ತು ಸೆಷನ್ ಇದೆ. ಈ ಸೆಷನ್ನಲ್ಲಿ ನಮ್ಮ ಸರ್ಕಾರದ ನಮ್ಮ ರಿಪೋರ್ಟ್ ಕಾರ್ಡು, ನಾವೇನು ಸರ್ಕಾರದ ಕಳೆದ ಎರಡು ವರ್ಷ ಏನೆಲ್ಲ ಕೆಲಸ ಮಾಡಿದ್ದೀವಿ ಜನರ ಮುಂದೆ ಇಡ್ತೀವಿ, ಆ ಕ್ರಮ ಜನರಿಗೆ ಹೇಳ್ತೀವಿ, ಮುಂದೆ ಏನು ಮಾಡಬೇಕು ಅದು ಕೂಡ ಹೇಳ್ತೀವಿ. ಅದ್ರ ಮೂಲಕ ಇವತ್ತೇನೋ ಟೀಕೆ ಮಾಡಬೇಕಂದ್ರೆ ಅಲ್ಲಿ ಟೀಕೆ ಮಾಡಲಿ, ಅದನ್ನು ಬಿಟ್ಟು ಫಲಾನವಾದ ಮಾಡ್ತಾ ಇರ್ತಾರೆ. ನಾನು ನೋಡಿದೆ ಅಸೆಂಬ್ಲಿ ಸೆಷನಲ್ಲಿ ಬೆಂಗಳೂರಲ್ಲಿ ಬೆಳಿಗ್ಗೆ ಪ್ರೊಟೆಸ್ಟು, ಬಾಯ್ಕಾಟು, ಪ್ರೊಟೆಸ್ಟು, ಬಾಯ್ಕಾಟ್, ಇಡೀ ನಮ್ಮ ಸದನ ಸಮಯ ಹಾಳು ಮಾಡಿದ್ದೆ B J P J D ಎಸ್ನವರು. ಆದರೆ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತೀನಿ, ಅದು ಚೀಫ್ ವಿಪ್ ನಾನು, ದಯವಿಟ್ಟು ಕೈ ಮುದ್ದು ಕೇಳ್ಕೊಳ್ತೀವಿ, ಚರ್ಚೆ ಮಾಡಿ, ಫಲಾನವಾದ ಮಾಡಬೇಡಿ, ಹೌದು ಕೂತ್ಕೊಂಡು ಚರ್ಚೆ ಮಾಡಿ, ನಿಮಗೆ ಜನ ಕಳಿಸಿರೋ ಚರ್ಚೆ ಮಾಡಲಿಕ್ಕೆ, ಸಮಸ್ಯೆಗೆ ಸಮಾಧಾನ ಹುಡಲಿಕ್ಕೆ, ವಿಧೇಯಕಗಳನ್ನು ಪಾಸ್ ಮಾಡಲಿಕ್ಕೆ ಆ ಕೆಲಸ ಮಾಡಿ. ಏನಾದರೂ ನಮ್ಮ ಏನಾದರೂ ಸಮಸ್ಯೆಗಳಿದ್ದರೆ ಹೌದು ಕೇಳಿ, ಅದಕ್ಕೆ ಉತ್ತರ ನಾವು ಕೊಡ್ತೀವಿ. ಅದೇನೂ ಇಲ್ಲ ನಿಮ್ಮ ಹತ್ರ, ಯಾವ ಸಮಸ್ಯೆನೂ ಇಲ್ಲ. ನೀವು ಸಮಸ್ಯೆ ಏನು ಹೇಳಿದ್ರೆ ಇಡ್ಲಿ ತಿಂದ್ರ, ದೋಸೆ ತಿಂದ್ರ, ಉಪ್ಪಿಟ್ಟು ತಿಂದ್ರ ಅಂತ ಇಷ್ಟೇ ನಿಮಗೆ. ರಾಜ್ಯ ಜನರ ಕಷ್ಟಗಳಿಗೆ ಇವತ್ತು ಮೆಕ್ಕೆಜೋಳ ಸಮಸ್ಯೆ ಏನಾಗಿದೆ, ಕೇಂದ್ರದಲ್ಲಿ ಏನು ಮಾಡ್ತಾರೆ? ಕೆಲವು ನಾಲಾಯಕ್ಗಳು ಕೂತಿದ್ದಾರೆ ಡೆಲ್ಲಿಲಿ, ಹೆಸರುಗಳು ಹೇಳಬಾರ್ದು ನಾನು. ಐದು ಜನ ಕೇಂದ್ರ ಮಂತ್ರಿಗಳಿದ್ದಾರೆ, ನಿರ್ಮಲಾ ಸೀತಾರಾಮನ್ ಇದ್ದಾರೆ, ಪ್ರಹ್ಲಾದ್ ಜೋಶಿ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ? ಯಾಕೆ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದ? Because Karnataka Congress ಪಕ್ಷ ಅಧಿಕಾರಕ್ಕೆ ಇದೆ ಅಂತ ಮಾತ್ರ ನೀವು ಮಾಡ್ತಾ ಇರೋದಾ?